ಚಿಕ್ಕಮಗಳೂರಿನ ಚೆಂದುಳ್ಳಿ ಚೆಲುವೆ ಕುಸುಮ. ತಂದೆ ತಾಯಿಗೆ ಒಬ್ಬಳೆ ಮಗಳು, ಅಣ್ಣನ ಮುದ್ದಿನ ತಂಗಿ. ಅಪ್ಪ ವ್ಯವಸಾಯ ಮಾಡಿಕೊಂಡಿದ್ದರೂ ಅಮ್ಮ ಗೃಹಿಣಿ. ತುಂಬ ಶ್ರೀಮಂತಿಕೆ ಇಲ್ಲದಿದ್ದರೂ ಬಡತನ ಮಾತ್ರ ಇರಲಿಲ್ಲ. ಕುಸುಮಾಳ ತಂದೆ ಬಸಪ್ಪ ಭೂಮಿ ತಾಯಿಯನ್ನು ನಂಬಿದ ಮನುಷ್ಯ. ಆತನಿಗೆ ಮೋಸ, ಅಸೂಯೆ ಎಂಬ ಪದಗಳ ಅರ್ಥವೇ ಗೊತ್ತಿರಲಿಲ್ಲ. ಆತನ ಹೆಂಡತಿ ಕಮಲಮ್ಮ ಕೂಡ ಗಂಡನಿಗೆ ತಕ್ಕ ಮಡದಿಯಾಗಿದ್ದಳು. ದಂಪತಿಗೆ ಮೋಸ ಎಂಬುದೇ ಗೊತ್ತಿರಲಿಲ್ಲ. ಸದಾ ಪ್ರತಿಯೊಬ್ಬರಿಗೂ ಒಳ್ಳೆಯದನ್ನೇ ಬಯಸುತ್ತಾ ದುಡಿಮೆಯನ್ನು ನಂಬಿದ ಅಮಾಯಕ ಜೀವಗಳು. ಇನ್ನು ಕುಸುಮಾಳ ಅಣ್ಣ ಪಿಯುಸಿವರೆಗೂ ಕಾಲೇಜು ವಿದ್ಯಾಭ್ಯಾಸ ಮಾಡಿದ್ದ. ಮುಂದೆ ಓದು ತಲೆಗೆ ಹತ್ತಲಿಲ್ಲ. ಆತನು ಕೂಡ ಅಪ್ಪನನ್ನೇ ಹಿಂಬಾಲಿಸಿ ವ್ಯವಸಾಯ ಮಾಡುತ್ತಾ ಕುರಿ ಕೋಳಿ ಸಾಕಾಣಿಕೆ ಮಾಡುತ್ತಾ ಸ್ವಾವಲಂಬಿಯಾಗಿ ಜೀವನ ನಡೆಸುತ್ತಿದ್ದ. ಆದರೆ ಕುಸುಮ ಮಾತ್ರ ಓದಿನಲ್ಲಿ ಸದಾ ಮುಂದು. ಹೈಸ್ಕೂಲ್ ಮುಗಿಸಿ ಹೆಚ್ಚಿನ ಓದಿಗೆ ಹಠ ಮಾಡಿ ಪಕ್ಕದ ಊರಿನಲ್ಲಿರುವ ಕಾಲೇಜಿಗೆ ಸೇರಿದ್ದಳು. ಮಗಳು ಪಕ್ಕದೂರಿನ ಕಾಲೇಜಿಗೆ ಹೋಗುವುದು ಕಮಲಮ್ಮನಿಗೆ ಇಷ್ಟವಿಲ್ಲದಿದ್ದರೂ ಬಸಪ್ಪ ಮಾತ್ರ ತನ್ನ ಮಗಳ ಓದಿನ ಕನಸಿಗೆ ನೀರೆರೆದಿದ್ದ. ಅಣ್ಣ ಕೂಡ ತಂಗಿಯ ಉತ್ಸಾಹಕ್ಕೆ ಸದಾ ಬೆನ್ನೆಲುಬಾಗಿ ನಿಂತಿದ್ದ. ಆ ಊರಿನ ಹೆಣ್ಣು ಮಕ್ಕಳೆಲ್ಲ ಶಾಲೆಗೆ ತಮ್ಮ ವಿದ್ಯಾಭ್ಯಾಸವನ್ನ ಕೊನೆಗಾಣಿಸುತ್ತಿದ್ದರು. ಅಂತಹ ಜಾಗದಲ್ಲಿ ಹುಟ್ಟಿ ಬೆಳೆದ ಕುಸುಮ ಇಂಜಿನಿಯರಿಂಗ್ ಪದವಿ ಪಡೆದು ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದು ಊರಿಗೆ ಹಾಗೂ ಆ ಮನೆತನಕ್ಕೆ ಒಂದು ದೊಡ್ಡ ಸಾಧನೆಯಾಗಿತ್ತು. ಕೇವಲ ವಿದ್ಯಾಭ್ಯಾಸದಲ್ಲಿ ಮಾತ್ರ ಮುಂದಿರದೆ ಕುಸುಮಾಳ ಗುಣ ನಡತೆ ಅಷ್ಟೇ ಉತ್ಕೃಷ್ಟವಾಗಿತ್ತು. ತಂದೆ ತಾಯಿಯ ಪ್ರೀತಿಯ ಮಗಳಾಗಿ ಅವರಿಗೆ ಎಂದೂ ಧಕ್ಕೆ ಬಾರದಂತೆ ತನ್ನ ವರ್ಚಸ್ಸನ್ನು ಬೆಳೆಸಿಕೊಂಡಿದ್ದಳು. ಹಳ್ಳಿಯಲ್ಲಿ ಹುಟ್ಟಿ ಬೆಳೆದರೂ ಬೆಂಗಳೂರಿನಂಥ ಮಹಾನಗರದಲ್ಲಿ ಒಂದೊಳ್ಳೆ ಕಂಪನಿಯಲ್ಲಿ ಕೆಲಸ ಪಡೆದುಕೊಂಡಿದ್ದಳು. ಬೆಂಗಳೂರಿಗೆ ಬಂದ ಮೇಲೂ ಸಹ ಆಕೆಯಲ್ಲಿ ಯಾವುದೇ ಬದಲಾವಣೆಯಾಗದೆ ತನ್ನ ತಂದೆ ತಾಯಿ ಕೊಟ್ಟ ಸಂಸ್ಕಾರವನ್ನು ಉಳಿಸಿಕೊಂಡು ಮುಂದುವರಿಯುತ್ತಿದ್ದಳು. ಮಕ್ಕಳಿಬ್ಬರೂ ತಮ್ಮ ಬದುಕನ್ನು ಕಟ್ಟಿಕೊಂಡ ರೀತಿ ಹಾಗೂ ಅವರ ಬೆಳವಣಿಗೆ ಕಂಡು ಆ ಹಿರಿಯ ಮುಗ್ಧ ಜೀವಗಳು ಸಂತೋಷದಿಂದ ಕಾಲ ಕಳೆಯುತ್ತಿದ್ದವು. ಸೂರಜ್ ಹೆಸರಿಗೆ ತಕ್ಕ ಹಾಗೆ ಪ್ರಕಾಶಮಾನವಾಗಿ ಹೊಳೆಯುತ್ತಿದ್ದ ಹುಡುಗ. ಐಶ್ವರ್ಯ, ಅಂತಸ್ತು, ಅಂದ ಎಲ್ಲವೂ ದೇವರು ಅವನಿಗೆ ಹೆಚ್ಚೇ ಕೊಟ್ಟಿದ್ದ. ನಗರದಲ್ಲಿ ಅತಿದೊಡ್ಡ ಶ್ರೀಮಂತನಾಗಿ ಹೆಸರು ಮಾಡಿದ್ದ. ತನ್ನ ಫ್ಯಾಮಿಲಿ ಬಿಸ್ನೆಸ್ ಅನ್ನು ಜಾಗತಿಕ ಮಟ್ಟದಲ್ಲಿ ಮುಂಚೂಣಿಯಲ್ಲಿ ತೆಗೆದುಕೊಂಡು ಹೋಗಲು ಯಾವುದೇ ಮುಲಾಜಿಲ್ಲದೆ ಹೋರಾಟ ನಡೆಸುತ್ತಿದ್ದ. ರಾಜ್ಗೋಪಾಲ್ ರಾವ್ ಹಾಗೂ ಸರಿತಾ ದಂಪತಿಯ ಏಕಮಾತ್ರ ಪುತ್ರನಾಗಿದ್ದ. ಇವನಿಗೆ ಒಬ್ಬ ಅಕ್ಕ ಇದ್ದಳು. ಸೂರಜ್ ತಂದೆ ಶ್ರಮಜೀವಿ. ಬಹಳ ಚಿಕ್ಕ ವಯಸ್ಸಿನಲ್ಲಿ ತಮ್ಮದೇ ಸ್ವಂತ ಉದ್ಯಮವನ್ನು ಆರಂಭಿಸಿದ್ದರು. ಬಹಳ ಕರುಣಾಳು ಹಾಗೂ ಗೌರವಯುತ ವ್ಯಕ್ತಿಯಾಗಿದ್ದರು. ತಮ್ಮ ಜೊತೆ ಕೆಲಸ ನಿರ್ವಹಿಸುತ್ತಿದ್ದ ಕೆಲಸಗಾರರನ್ನು ಸಹ ಸ್ವಂತದವರಂತೆ ಭಾವಿಸಿ ಅವರ ಕಷ್ಟ ಸುಖಕ್ಕೆ ಹೆಗಲಾಗಿ ಆರ್ಥಿಕವಾಗಿ ಅವರು ಮುಂದುವರಿಯಲು ಅಪಾರ ಸಹಾಯ ಮಾಡುತ್ತಿದ್ದರು. ಇವರ ಧರ್ಮಪತ್ನಿ ಕೂಡ ಗಂಡನ ದಾನ ಧರ್ಮದ ಕೆಲಸಗಳಿಗೆ ಹೆಗಲಾಗಿ ನಿಂತಿದ್ದರು.
ಒಟ್ಟಿನಲ್ಲಿ ದಂಪತಿಗಳಿಬ್ಬರು ಶ್ರೀಮಂತಿಕೆಯಿಂದ ಕೂಡಿದ್ದರೂ ಬಹಳ ಸರಳ ಜೀವಿಗಳಾಗಿದ್ದರು. ಇವರ ಮಗನಾದ ಸೂರಜ್ ವಿದ್ಯಾಭ್ಯಾಸಕ್ಕೆಂದು ವಿದೇಶಕ್ಕೆ ಹೋಗಿ ತನ್ನ ಓದು ಮುಗಿಸಿ ವಾಪಸ್ ಬಂದಿದ್ದ. ಬಂದಿದ್ದವನೇ ಅಪ್ಪನ ಜವಾಬ್ದಾರಿಯನ್ನು ತನ್ನ ಹೆಗಲ ಮೇಲೆ ತೆಗೆದುಕೊಂಡಿದ್ದ. ಅವನು ಬಿಸ್ನೆಸ್ ಅನ್ನು ವಹಿಸಿಕೊಂಡ ಮೇಲೆ ಅವರಪ್ಪ ಮಾಡಿದ್ದ ಸಾಮ್ರಾಜ್ಯ ನೂರು ಪಟ್ಟು ಹೆಚ್ಚಾಗಿತ್ತು. ಮಗನ ಬೆಳವಣಿಗೆ ಕಂಡು ಹೆತ್ತವರಿಗೂ ಬಹಳ ಸಂತೋಷವಾಗಿತ್ತು. ರಾಜ್ಗೋಪಾಲ್ ರಾವ್ ಅವರಿಗಂತೂ ತಮ್ಮ ಮಗ ಈ ರೀತಿ ಉದ್ಯಮವನ್ನು ಬೆಳೆಸಿರುವುದನ್ನು ನೋಡಿ ಬಹಳ ಹೆಮ್ಮೆಪಟ್ಟಿದ್ದರು. ಅವರಿಗೆ ಸಾಮ್ರಾಜ್ಯ ದೊಡ್ಡದಾಯಿತು ಎನ್ನುವ ಯೋಚನೆಯಲ್ಲದೆ ನೂರಾರು ಜನರಿಗೆ ಕೆಲಸ ದೊರಕಿದ ಸಮಾಧಾನ ಅವರಲ್ಲಿ ಕಂಡುಬಂದಿತು. ತಮ್ಮ ಮಗನು ಕೂಡ ತನ್ನಂತೆ ಜನರ ಕಣ್ಣೀರನ್ನು ಉಳಿಸುವ ಸ್ನೇಹಜೀವಿ ಎಂದು ಭಾವಿಸಿದ್ದರು. ಆದರೆ ಸೂರಜ್ ಮಾತ್ರ ಎಲ್ಲವನ್ನೂ ಅಳೆದು ತೂಗಿ ಲೆಕ್ಕಾಚಾರ ಮಾಡುವ ಮನುಷ್ಯನಾಗಿದ್ದ. ಇವನ ಈ ಲೆಕ್ಕಾಚಾರಕ್ಕೆ ಆತನ ಅಕ್ಕ ನಂದಿನಿ ಸಾಥ್ ಕೊಡುತ್ತಿದ್ದಳು. ರಾಜ್ಗೋಪಾಲ್ ಮತ್ತು ಸರಿತಾ ದಂಪತಿಗಳಿಗೆ ಇದ್ದ ಕೊರಗೆಂದರೆ ಮಕ್ಕಳ ಮದುವೆ ಮಾಡುವುದು. ಮಗಳಿಗೆ ಮದುವೆಯಲ್ಲಿ ಆಸಕ್ತಿ ಇರಲಿಲ್ಲವಾದ್ದರಿಂದ ಆಕೆ ನೇರವಾಗಿ ತನ್ನ ತಂದೆ ತಾಯಿಗಳಿಗೆ ವಿಷಯ ತಿಳಿಸಿ ಹೆಚ್ಚಿನ ವಿದ್ಯಾಭ್ಯಾಸಕ್ಕೆಂದು ವಿದೇಶದಲ್ಲಿ ನೆಲೆಸಿದ್ದಳು. ಇನ್ನು ವಿದ್ಯಾಭ್ಯಾಸ ಮುಗಿಸಿ ವಿದೇಶದಿಂದ ವಾಪಸ್ ಆಗಿದ್ದ ಮಗನ ಮದುವೆ ಮಾಡಲು ದಂಪತಿಗಳು ಅವಸರ ಪಡುತ್ತಿದ್ದರು. ಸೂರಜ್ಗೆ ಕೇವಲ ಉದ್ಯಮವನ್ನು ವಿಸ್ತಾರಗೊಳಿಸುವ ಬಯಕೆ ಇತ್ತೇ ವಿನಃ ಆತನಿಗೆ ಮದುವೆಯಲ್ಲಿ ಅಷ್ಟಾಗಿ ಆಸಕ್ತಿ ಇರಲಿಲ್ಲ. ಆದರೆ ತಂದೆ ತಾಯಿಗಳಿಗೆ ವಿರೋಧಿಸದೆ ಏನೂ ಮಾತನಾಡದೆ ಸುಮ್ಮನಿರುತ್ತಿದ್ದನು. ಏಕೆಂದರೆ ಅವನಿಗೆ ಬಿಸ್ನೆಸ್ ಎಷ್ಟು ಮುಖ್ಯವೋ ತನ್ನ ಹೆತ್ತವರ ಸಂತೋಷ ಕೂಡ ಅಷ್ಟೇ ಮುಖ್ಯವಾಗಿತ್ತು. ಅಕ್ಕನ ನಿರ್ಧಾರದಿಂದ ಅವರು ನೊಂದಿರುವುದು ಅವನಿಗೆ ತಿಳಿದಿದ್ದರಿಂದ ಅವರೊಂದಿಗೆ ಮದುವೆ ವಿಷಯದಲ್ಲಿ ಎಂದೂ ಕಟುವಾಗಿ ವರ್ತಿಸದೆ ಅವರ ಸಲಹೆಯನ್ನು ಪಾಲಿಸುತ್ತಿದ್ದನು. ದಂಪತಿಗಳಿಬ್ಬರು ಬೆಂಗಳೂರಿನ ವಾತಾವರಣ ಬೇಜಾರೆನಿಸಿದಾಗ ತಮ್ಮ ಹುಟ್ಟೂರಾದ ಚಿಕ್ಕಮಗಳೂರಿಗೆ ಸ್ವಲ್ಪ ದಿನದ ಮಟ್ಟಿಗೆ ಸಮಯ ಕಳೆಯಲು ಹೋಗುತ್ತಿದ್ದರು. ಅಂತೆಯೇ ಈ ಬಾರಿ ಕೂಡ ಹೊರಟು ನಿಂತಾಗ ಅವರನ್ನು ಬಿಟ್ಟು ಬರಲು ಸ್ವತಃ ಸೂರಜ್ ಜೊತೆಯಾಗಿ ನಿಂತಿದ್ದ. ದಟ್ಟ ಹೊಗೆ, ಸದಾ ವಾಹನಗಳ ಧೂಳಿನಿಂದ ತುಂಬಿರುತ್ತಿದ್ದ ನಗರವನ್ನು ಬಿಟ್ಟು ಹಚ್ಚ ಹಸಿರಿನ ಪ್ರಶಾಂತ ಗಾಳಿಯಿಂದ ಕೂಡಿರುವ ಚಿಕ್ಕಮಗಳೂರಿಗೆ ಈ ಕುಟುಂಬ ಪ್ರಯಾಣ ಬೆಳೆಸಿತು. ಅರಮನೆಯಂಥ ಬಂಗಲೆ ಇದ್ದರೂ ತಮ್ಮ ಹುಟ್ಟೂರಿನಲ್ಲಿರುವ ಹೆಂಚಿನ ಮನೆಗೆ ರಾಜ್ಗೋಪಾಲ್ ರಾವ್ ಅವರ ನೆಚ್ಚಿನ ತಾಣವಾಗಿತ್ತು. ಅವರ ಬಯಕೆ ಸೂರಜ್ಗೆ ಸ್ವಲ್ಪ ಇರಿಸು ಮುರಿಸು ತಂದರೂ ತಂದೆ ತಾಯಿಗಳಿಗಾಗಿ ಆ ಮನೆಯನ್ನೇ ಸ್ವಲ್ಪ ಅನುಕೂಲಕ್ಕೆ ತಕ್ಕ ಹಾಗೆ ಮಾರ್ಪಾಡಿಸಿದ್ದ. ಸದಾ ಐಷಾರಾಮಿ ಜೀವನದಲ್ಲಿ ಮುಳುಗೇಳುತ್ತಿದ್ದ ಸೂರಜ್ಗೆ ಚಿಕ್ಕಮಗಳೂರಿನ ಭಾವನಾತ್ಮಕ ವಾತಾವರಣ ಅಷ್ಟೇನೂ ಉತ್ಸಾಹ ತರಲಿಲ್ಲ. ತಂದೆ ತಾಯಿಯನ್ನು ಅಲ್ಲಿಯೇ ಬಿಟ್ಟು ಆಳುಕಾಳುಗೆ ಅವರನ್ನು ನೋಡಿಕೊಳ್ಳಲು ಹೇಳಿ ಮತ್ತೆ ಬೆಂಗಳೂರಿಗೆ ವಾಪಸ್ಸಾದನು. ಅಲ್ಲಿರುವ ಜನರಿಗೆ ಈ ದಂಪತಿಗಳನ್ನು ಕಂಡರೆ ಏನೋ ಒಂದು ರೀತಿ ಭಕ್ತಿ ಹಾಗೂ ಗೌರವ. ಚಿಕ್ಕಮಗಳೂರಿಗೆ ಬಂದ ಮೇಲೆ ದಂಪತಿಗಳಿಬ್ಬರ ದಿನಚರಿ ಆರಂಭವಾಗುತ್ತಿದ್ದುದೇ ಸುತ್ತಮುತ್ತಲಿನ ತೋಟಗಳನ್ನು ನೋಡಿಕೊಂಡು ಆ ಚುಮುಚುಮು ಚಳಿಯಲ್ಲಿ ಬೆಳಗಿನ ಸೂರ್ಯನ ಕಿರಣದ ಸ್ಪರ್ಶವನ್ನು ಅನುಭವಿಸಿಕೊಂಡು ಇಬ್ಬರು ವಾಕಿಂಗ್ಗೆ ಹೊರಡುತ್ತಿದ್ದರು. ಹೀಗೆ ದಂಪತಿಗಳಿಬ್ಬರೂ ತಮ್ಮ ತೋಟದಲ್ಲಿ ಸುತ್ತಾಡುತ್ತಿದ್ದಾಗ ಪಕ್ಕದ ತೋಟದಲ್ಲಿಯೇ ಇದ್ದ ಬಸಪ್ಪನನ್ನು ಕಂಡು ಅಕ್ಕರೆಯಿಂದ ಮಾತನಾಡಿಸಿದರು. ಬಸಪ್ಪನಿಗೂ ರಾಜ್ಗೋಪಾಲ್ ರಾವ್ ಅವರನ್ನು ನೋಡಿ ಸಂತೋಷವಾಗಿ ಅವರನ್ನು ಪ್ರೀತಿಯಿಂದ ಆಧರಿಸಿದನು. ತಮ್ಮ ತೋಟಕ್ಕೆ ಕರೆದುಕೊಂಡು ಹೋಗಿ ದಂಪತಿಗಳಿಬ್ಬರಿಗೂ ತಮ್ಮ ಮರದಲ್ಲೇ ಬೆಳೆದಿದ್ದ ಎಳನೀರನ್ನು ಕೊಟ್ಟು ಸತ್ಕರಿಸಿದನು. ಇವನ ಆತ್ಮೀಯತೆ ಹಾಗೂ ಸ್ವಾಗತವನ್ನು ಕಂಡು ದಂಪತಿಗಳಿಬ್ಬರು ಖುಷಿಪಟ್ಟರು. ಎಷ್ಟೇ ಶ್ರೀಮಂತರಾಗಿದ್ದರೂ ಬಸಪ್ಪನನ್ನು ಪ್ರೀತಿಯಿಂದ ಮಾತನಾಡಿಸುವ ಇವರ ಗುಣವನ್ನು ಕಂಡು ಬಸಪ್ಪನಿಗೂ ಅಷ್ಟೇ ಸಂತೋಷವಾಯಿತು. ಇಬ್ಬರ ತೋಟಗಳು ಪಕ್ಕದಲ್ಲೇ ಇದ್ದುದರಿಂದ ಪ್ರತಿದಿನವೂ ಹೀಗೆ ಸಲುಗೆಯಿಂದ ಮಾತನಾಡುವುದು ಶುರುವಾಯಿತು. ಬಸಪ್ಪ ದಂಪತಿಗಳಿಗಾಗಿ ತನ್ನ ಹೆಂಡತಿ ಕೈಯಲ್ಲಿ ವಿವಿಧ ರೀತಿಯ ಅಡುಗೆಯನ್ನು ಮಾಡಿಸಿಕೊಂಡು ತರುತ್ತಿದ್ದನು. ಬಸಪ್ಪ ತಂದಿದ್ದ ಊಟವನ್ನು ದಂಪತಿಗಳಿಬ್ಬರೂ ಅಷ್ಟೇ ಪ್ರೀತಿಯಿಂದ ಸ್ವೀಕರಿಸಿ ತಿನ್ನುತ್ತಿದ್ದರು. ಅವರಿಬ್ಬರ ನಡುವೆ ಶ್ರೀಮಂತ ಬಡವ ಎನ್ನುವ ಭೇದವೇ ಇರಲಿಲ್ಲ. ಒಂದು ದಿನ ಬೆಂಗಳೂರಿನಿಂದ ಊರಿಗೆ ಬಂದಿದ್ದಳು ಕುಸುಮ. ಮಗಳು ಬಂದಿದ್ದರಿಂದ ಬಸಪ್ಪ ಎರಡು ಮೂರು ದಿನ ತನ್ನ ತೋಟದ ಕಡೆ ಬಂದಿರಲಿಲ್ಲ. ದಂಪತಿಗಳಿಬ್ಬರೂ ಬಸಪ್ಪನನ್ನು ಕಾಣದೆ ಇದ್ದುದರಿಂದ ಆತನನ್ನು ಹುಡುಕಿಕೊಂಡು ಅವನ ಮನೆ ಹತ್ತಿರವೇ ಬಂದಿದ್ದರು. ದೂರದಿಂದಲೇ ದಂಪತಿಗಳು ಬರುತ್ತಿರುವುದನ್ನು ಕಂಡು ಬಸಪ್ಪ ಓಡೋಡಿ ಬಂದು ಅವರಿಗೆ ನಮಸ್ಕರಿಸಿ ಮನೆಯೊಳಗೆ ಕರೆದೊಯ್ದನು. ತೋಟಕ್ಕೆ ಬರದೇ ಇರುವ ಕಾರಣವನ್ನು ತಿಳಿದ ದಂಪತಿಗಳು ಸಂತೋಷದಿಂದಲೇ, ಓಹೋ, ಮಗಳು ಬಂದಿರುವುದರಿಂದ ನಮ್ಮನ್ನು ಮರೆತು ಬಿಟ್ಟಿದ್ದೀಯಾ ಎಂದರು. ಎಲ್ಲರೂ ನಗುತ್ತಲೇ ಮಾತನಾಡುತ್ತಾ ತಮ್ಮ ತಮ್ಮ ಪರಿಚಯ ಮಾಡಿಕೊಂಡರು. ಕುಸುಮಾಳನ್ನು ಕಂಡು ದಂಪತಿಗಳಿಬ್ಬರು ಖುಷಿಪಟ್ಟರು. ಸರಿತಾರಿಗಂತೂ ಕುಸುಮಾಳನ್ನು ಕಂಡರೆ ಅದೇನೋ ಖುಷಿ. ವಯಸ್ಸಿನ ಹುಡುಗಿ, ಹಳ್ಳಿಯಲ್ಲಿ ಹುಟ್ಟಿ ಬೆಳೆದು ಚೆನ್ನಾಗಿ ಓದಿ ನಗರದಲ್ಲಿ ದೊಡ್ಡ ಹುದ್ದೆಯಲ್ಲಿದ್ದರೂ ತನ್ನೂರಿನ ಸಂಸ್ಕಾರ, ತನ್ನ ಮನೆಯವರು ಕೊಟ್ಟ ಮೌಲ್ಯಗಳನ್ನು ಮುಂದುವರೆಸಿಕೊಂಡು ಬರುತ್ತಿದ್ದಾಳೆ. ಆಕೆಯ ಮಾತು, ವಿನಯ, ನಡವಳಿಕೆ ಈ ದಂಪತಿಗಳಿಗೆ ಬಹು ಮೆಚ್ಚುಗೆಯಾಗಿತ್ತು. ಬಸಪ್ಪನ ಮನೆಯಲ್ಲಿದ್ದ ಸಂತೋಷ, ಸಂಭ್ರಮ, ಅನ್ಯೋನ್ಯತೆ ಕಂಡು ದಂಪತಿಗಳು ನಿಜವಾದ ಬಡವರು ನಾವು ಎಂದು ಎಷ್ಟೋ ಬಾರಿ ಮಾತನಾಡಿಕೊಂಡಿದ್ದರು. ಎಂದಿನಂತೆ ಆ ದಿನ ಕೂಡ ದಂಪತಿಗಳಿಬ್ಬರೂ ತಮ್ಮ ತೋಟದಲ್ಲಿ ಓಡಾಡಿಕೊಂಡು ಬಂದು ಮನೆಯಲ್ಲಿ ರೆಸ್ಟ್ ಮಾಡುತ್ತಿದ್ದರು. ಆ ದಿನ ರಾತ್ರಿ ಜೋರು ಮಳೆ. ಬಸಪ್ಪ ಮತ್ತು ಆತನ ಹೆಂಡತಿ ತಮ್ಮ ತೋಟದಲ್ಲಿ ಬೇಗ ಕೆಲಸ ಮುಗಿಸಿಕೊಂಡು ಮಳೆಯ ಕಾರಣದಿಂದ ಮನೆ ಸೇರಿದ್ದರು. ದಂಪತಿಗಳು ಬೇಗ ಊಟ ಮುಗಿಸಿ ತಮ್ಮ ಕೊಠಡಿಯಲ್ಲಿ ಮಲಗಿದ್ದರು. ಮಳೆಯ ಆರ್ಭಟಕ್ಕೆ ವಿದ್ಯುತ್ ಇರಲಿಲ್ಲವಾದ್ದರಿಂದ ಕೆಲಸದವರು ಸಹ ಬೇಗನೆ ನಿದ್ರೆಗೆ ಜಾರಿದ್ದರು. ಸ್ವಲ್ಪ ಸಮಯದ ನಂತರ ರಾಜ್ಗೋಪಾಲ್ ರಾವ್ ಅವರಿಗೆ ಎದೆ ನೋವು ಕಾಣಿಸಿತು. ನೋವು ಹೆಚ್ಚಾದ ಕಾರಣ ತುಂಬಾ ಒದ್ದಾಡುತ್ತಿದ್ದರು.
ಸರಿತಾರಿಗಂತೂ ಏನು ಮಾಡಲು ತೋಚದೆ ಒದ್ದಾಡಿದರು. ಕೂಡಲೇ ಅವರಿಗೆ ನೆನಪಾದದ್ದು ಬಸಪ್ಪನವರು. ಕೆಲಸದವರನ್ನು ಅವರನ್ನು ಕರೆದುಕೊಂಡು ಬರಲು ಹೇಳಿ ತನ್ನ ಗಂಡನ ಮುಂದೆ ಕುಳಿತರು ಸರಿತಾರವರು. ಅಷ್ಟು ಜೋರು ಮಳೆಯಿದ್ದರೂ ಆ ಸರಿ ರಾತ್ರಿಯಲ್ಲಿ ಬಸಪ್ಪನ ಕುಟುಂಬದವರು ಇವರ ಮನೆಯಲ್ಲಿದ್ದರು. ಬಸಪ್ಪನ ಮಗ ತನ್ನ ಕಾರಿನಲ್ಲಿ ಪಕ್ಕದೂರಿನಲ್ಲಿರುವ ಡಾಕ್ಟರ್ ಹತ್ತಿರ ರಾವ್ ಅವರನ್ನು ಕರೆದುಕೊಂಡು ಹೋಗಿ ಚಿಕಿತ್ಸೆ ಕೊಡಿಸಿದನು. ತನ್ನ ಗಂಡ ನೋವಿನಿಂದ ಒದ್ದಾಡುತ್ತಿರುವುದು ಕಂಡು ಸರಿತಾರ ಮುಖ ಬಾಡಿ ಹೋಗಿತ್ತು. ಬಸಪ್ಪನ ಹೆಂಡತಿ ಅವರಿಗೆ ಧೈರ್ಯ ಹೇಳುತ್ತಾ ಸಮಾಧಾನ ಮಾಡುತ್ತಾ ಆ ರಾತ್ರಿಯೆಲ್ಲ ಅವರ ಜೊತೆಯಲ್ಲೇ ಇದ್ದರು. ರಾತ್ರಿ ಕಳೆದು ಬೆಳಕಾಯಿತು. ರಾವ್ರವರು ಸ್ವಲ್ಪ ಸುಧಾರಿಸಿಕೊಂಡಿದ್ದರು. ಕುಸುಮ ಬೆಳಿಗ್ಗೆ ಬೇಗನೆ ಎದ್ದು ತಿಂಡಿ ಮಾಡಿಕೊಂಡು ಬಂದಿದ್ದಳು. ಸರಿತಾ ಅವರು ಎಷ್ಟೇ ಬೇಡ ಎಂದರೂ ಅವರಿಗೆ ತಿಂಡಿ ತಿನ್ನಿಸಿದಳು. ತನ್ನ ಅಪ್ಪ ಅಮ್ಮನನ್ನು ಮನೆಗೆ ಕಳುಹಿಸಿ ಆ ದಿನವೆಲ್ಲ ಕುಸುಮ ದಂಪತಿಗಳ ಆರೈಕೆಯಲ್ಲಿ ತೊಡಗಿದಳು. ಕುಸುಮ ಜೊತೆಯಲ್ಲೇ ಇದ್ದುಕೊಂಡು ಔಷಧ ಉಪಚಾರ ಮಾಡಿದಳು. ಅವಳು ಕೂಡ ಬೆಂಗಳೂರಿಗೆ ವಾಪಸ್ ಆಗಬೇಕಿತ್ತು. ಪರಿಸ್ಥಿತಿ ಈ ರೀತಿ ಇದ್ದಿದ್ದರಿಂದ ಆಫೀಸ್ ಕೆಲಸಕ್ಕೆ ರಜೆ ಹಾಕಿ ದಂಪತಿಗಳ ಆರೈಕೆಯಲ್ಲಿ ತೊಡಗಿದ್ದಳು. ಸೂರಜ್ಗೆ ವಿಷಯ ತಿಳಿಯಿತು. ಅವನು ಕೂಡ ಅಲ್ಲಿಂದ ಹೊರಟನು. ಅವನು ಬರುವುದರ ಒಳಗೆ ಸಂಜೆಯಾಗಿತ್ತು. ಸಂಜೆಯಾಗಿದ್ದರಿಂದ ಬಸಪ್ಪನನ್ನು ದಂಪತಿಗಳ ಬಳಿ ಇರಿಸಿ ಕುಸುಮ ತನ್ನ ಮನೆಗೆ ತೆರಳಿದಳು. ಸೂರಜ್ ಬಂದವನೇ ಗಾಬರಿಯಿಂದ ತಂದೆ ತಾಯಿಯನ್ನು ನೋಡಿದನು. ಅಪ್ಪನ ಪರಿಸ್ಥಿತಿಯನ್ನು ನೆನೆದು ಕಂಗಾಲಾಗಿದ್ದನು. ಅವರ ತಂದೆ ಸುಧಾರಿಸಿದಂತೆ ಕಂಡರೂ ಅವನು ಇಲ್ಲಿರುವುದು ಬೇಡ, ನಡಿರಿ ಎಂದು ಅವರನ್ನು ಹೊರಡಿಸಿದನು. ದಂಪತಿಗಳಿಬ್ಬರು ಬಸಪ್ಪನನ್ನು ಸೂರಜ್ಗೆ ಪರಿಚಯ ಮಾಡಿಸುತ್ತಾ ಅವರು ಮಾಡಿದ ಸಹಾಯವನ್ನು ನೆನೆದು ಕೊಂಡಾಡಿದರು. ಸೂರಜ್ ಕೂಡ ಈ ಸಮಯದಲ್ಲಿ ತಮ್ಮ ತಂದೆ ತಾಯಿಯ ನೆರವಿಗೆ ಧಾವಿಸಿದವರಿಗೆ ನಮಸ್ಕರಿಸುತ್ತಾ, ನಿಮಗೇನಾದರೂ ಸಹಾಯ ಬೇಕಿದ್ದರೆ ಯಾವುದೇ ಸಂಕೋಚವಿಲ್ಲದೆ ನಮ್ಮನ್ನು ಸಂಪರ್ಕಿಸಿ ಎಂದು ಹೇಳಿ ತನ್ನ ತಂದೆ ತಾಯಿಯನ್ನು ಕಾರಿನಲ್ಲಿ ಕೂರಿಸಿಕೊಂಡು ನಗರದತ್ತ ಪ್ರಯಾಣ ಬೆಳೆಸಿದನು. ಕುಸುಮ ಮರಳಿ ಬರುವಷ್ಟರಲ್ಲಿ ದಂಪತಿಗಳಿಬ್ಬರು ಹೊರಟಿರುವುದನ್ನು ನೋಡಿ ಬೇಸರಿಸಿ ತನ್ನ ಅಪ್ಪನ ಬಳಿ ಬಂದಳು. ಬಸಪ್ಪ ನಡೆದ ವಿಷಯವನ್ನು ತಿಳಿಸಿ, ದಂಪತಿಗಳು ಹೊರಡುವಾಗ ನಿನ್ನನ್ನು ಸಹ ಕೇಳುತ್ತಿದ್ದರು. ಆದರೆ ಅವರ ಮಗ ತಂದೆಯ ಆರೋಗ್ಯ ಹದಗೆಟ್ಟಿದ್ದರಿಂದ ಹೆದರಿ ತಡ ಮಾಡದೆ ಅವರನ್ನು ಕರೆದುಕೊಂಡು ಹೊರಟು ಹೋದರು. ಬಿಡು ಮಗ, ಚಿಂತೆ ಮಾಡಬೇಡ ಎಂದು ಹೇಳಿ ಇಬ್ಬರು ಮನೆ ಕಡೆ ಹೆಜ್ಜೆ ಹಾಕಿದರು. ಮರುದಿನ ಬೆಳಿಗ್ಗೆ ಕುಸುಮ ತಡ ಮಾಡದೆ ಬೆಂಗಳೂರಿನತ್ತ ಪ್ರಯಾಣ ಬೆಳೆಸಿದ್ದಳು. ಇತ್ತ ಸೂರಜ್ ತನ್ನ ಅಪ್ಪನನ್ನು ನಗರದ ಹೆಸರಾಂತ ಆಸ್ಪತ್ರೆಗೆ ಸೇರಿಸಿದ್ದನು. ದಿನ ಕಳೆದಂತೆ ರಾವ್ರವರು ಸುಧಾರಿಸಿಕೊಂಡಿದ್ದರು. ಆದರೆ ಸರಿತಾರ ಮುಖ ಮಾತ್ರ ಯಾಕೋ ಬಾಡಿದಂತೆ ಇರುತ್ತಿತ್ತು. ಮಡದಿಯ ಬಾಡಿದ ಮುಖ ನೋಡಿದ ರಾವ್ರವರು ಹೆಂಡತಿಯನ್ನು ಮಾತನಾಡಿಸುತ್ತಾ, ಯಾಕೆ ದಿನ ಕಳೆದಂತೆ ನಿನ್ನಲ್ಲಿ ಲವಲವಿಕೆ ಇಲ್ಲವಲ್ಲ, ಏನಾಯಿತು, ನನಗೂ ಹೇಳದೆ ಯಾಕೆ ಈ ರೀತಿ ಒದ್ದಾಡುತ್ತಿದ್ದೀಯಾ ಎಂದರು. ಆಗ ಸರಿತಾರವರು, ಏನ್ರಿ, ನಮಗೆ ಎಷ್ಟು ಶ್ರೀಮಂತಿಕೆ ಇದ್ದರೇನು, ಮನಸ್ಸಿನಲ್ಲಿ ನೆಮ್ಮದಿಯೇ ಇಲ್ಲ. ನಮಗೆ ಇಬ್ಬರು ಮಕ್ಕಳು.
ಅವರ ನಂತರ ಮುಂದೆ ನಮ್ಮ ಕುಟುಂಬದ ಗತಿಯೇನು? ಹಣದಿಂದ ಮಾತ್ರ ನಾವು ಶ್ರೀಮಂತರಾಗಿದ್ದೇವೆ. ಆದರೆ ನಮ್ಮ ಮನೆಯಲ್ಲಿ ಸಂಬಂಧಗಳು ಹೇಗೆ ಹದಗೆಟ್ಟಿದೆ? ನಾವು ಮದುವೆಯಾದ ಹೊಸದರಲ್ಲಿ ಬಡತನದಿಂದ ಹೊರಬರಲು ಎಷ್ಟು ಶ್ರಮಪಟ್ಟೆವು. ಇಬ್ಬರು ಜೊತೆಯಾಗಿ ಕಷ್ಟ ಸುಖ ಅನುಭವಿಸಿದೆವು. ಆದರೆ ನಮ್ಮ ಮಕ್ಕಳು ಯಾಕೆ ಮದುವೆ ಎನ್ನುವ ಬಂಧಕ್ಕೆ ಸಿಲುಕದೆ ಈ ರೀತಿ ಬದುಕುತ್ತಿದ್ದಾರೆ? ಯಾರಿಗಾಗಿ ನಾವು ಇಷ್ಟೆಲ್ಲ ಆಸ್ತಿ ಸಂಪಾದನೆ ಮಾಡಿದ್ದು? ನನಗೆ ದಿನ ಕಳೆದಂತೆ ಜಿಗುಪ್ಸೆ ಉಂಟಾಗುತ್ತಿದೆ. ಮುಂದೇನು ಎಂಬ ಭಾವ ಕಾಡುತ್ತಿದೆ ಎಂದರು. ಹೆಂಡತಿಯ ಮಾತನ್ನು ಕೇಳಿದ ರಾವ್ರವರು, ಹೌದು ಕಣೆ, ನೀನು ಹೇಳುತ್ತಿರುವುದು ನಿಜ. ನಾವಿಬ್ಬರು ಜೊತೆಯಾಗಿ ಬದುಕಿನ ಪಯಣದಲ್ಲಿ ಅನೇಕ ಏಳುಬೀಳುಗಳನ್ನು ಕಂಡೆವು. ಆದರೆ ಈಗಿನ ಕಾಲದ ಮಕ್ಕಳು ಏಕೆ ಇಷ್ಟೆಲ್ಲ ಸೌಲಭ್ಯವಿದ್ದರೂ ಮದುವೆ ಎಂಬ ಜವಾಬ್ದಾರಿ ತೆಗೆದುಕೊಳ್ಳಲು ಒದ್ದಾಡುತ್ತಿದ್ದಾರೆ? ಮಗಳಂತೂ ಮದುವೆಯೇ ಬೇಡ ಎಂದು ವಿದೇಶಕ್ಕೆ ಹೋಗಿ ಜೀವನ ಮಾಡುತ್ತಿದ್ದಾಳೆ. ಇನ್ನು ಮಗ, ನನ್ನ ಆರೋಗ್ಯ ಬೇರೆ ಈಗ ಹದಗೆಟ್ಟಿದೆ. ನೀನು ಹೇಳುತ್ತಿರುವುದು ಸರಿಯಾಗಿದೆ. ನಾವು ಚೆನ್ನಾಗಿರುವಾಗಲೇ ಯಾರಾದರೂ ಒಬ್ಬರು ಮದುವೆಯಾದರೂ ಅವರ ಮದುವೆಯನ್ನು ಕಣ್ತುಂಬಿಕೊಂಡು ನಾವು ಪ್ರಾಣ ಬಿಡಬಹುದು. ಮಗಳಂತೂ ಕೇಳುವ ಸ್ಥಿತಿಯಲ್ಲಿ ಇಲ್ಲ. ಮಗನ ಬಳಿ ನಾನೇ ಮಾತನಾಡುತ್ತೇನೆ. ಆದಷ್ಟು ಬೇಗ ಅವನಿಗೆ ಮದುವೆ ಮಾಡಿಬಿಡೋಣ. ನಮ್ಮ ನಂತರ ಅವನಿಗೆ ಇನ್ಯಾರು? ನೀನೇನು ಚಿಂತಿಸಬೇಡ, ಅವನು ಬರಲಿ, ಮಾತನಾಡುತ್ತೇನೆ ಎಂದು ಹೆಂಡತಿಯನ್ನು ಸಮಾಧಾನಪಡಿಸಿದರು. ಆ ದಿನ ರಾತ್ರಿ ದಂಪತಿಗಳಿಬ್ಬರು ಊಟ ಮಾಡದೆ ಮಗನ ಬರುವಿಕೆಗೆ ಕಾಯುತ್ತಿದ್ದರು. ಕೆಲಸದವರು ಎಷ್ಟೇ ಹೇಳಿದರೂ ದಂಪತಿಗಳು ಕಾಯುತ್ತಾ ಕುಳಿತಿದ್ದರು. ಸೂರಜ್ ಎಲ್ಲೇ ಇದ್ದರೂ ತಮ್ಮ ತಂದೆ ತಾಯಿಯ ಯೋಗಕ್ಷೇಮವನ್ನು ಸಮಯಕ್ಕೆ ತಕ್ಕ ಹಾಗೆ ವಿಚಾರಿಸಿಕೊಳ್ಳುತ್ತಿದ್ದನು. ರಾತ್ರಿ ಊಟ ಮಾಡದೆ ನನಗಾಗಿ ಕಾಯುತ್ತಿರುವ ವಿಷಯ ತಿಳಿದು ಆದಷ್ಟು ಬೇಗ ಮನೆಗೆ ಬಂದಿದ್ದನು. ಆದರೂ ಸೂರಜ್ ಬರುವುದು ರಾತ್ರಿ ಹನ್ನೊಂದಾಗಿತ್ತು. ಇಷ್ಟು ಸಮಯವಾದರೂ ಊಟ ಮಾಡದೆ ಮಾತ್ರೆ ತೆಗೆದುಕೊಳ್ಳದೆ ಈ ರೀತಿ ಕಾದು ಕುಳಿತಿರುವುದು ಸರಿಯೇ ಎಂದು ಪ್ರೀತಿಯಿಂದಲೇ ತನ್ನ ಅಪ್ಪ ಅಮ್ಮನನ್ನು ಗದರಿಸಿದನು. ಆಗ ರಾವ್ರವರು ತಮ್ಮ ಮಗನ ಕಾಳಜಿ ಕಂಡು ಕಣ್ಣೀರಾದರು. ತಂದೆಯ ಅಳುಮುಖ ನೋಡಿ ಸೂರಜ್ ಕೂಡ ತಬ್ಬಿಬ್ಬಾದನು. ಅಪ್ಪ, ನೀವು ಊಟ ಮಾಡದೆ ಕುಳಿತಿರುವುದರಿಂದ ಹಾಗೆ ಹೇಳಿದೆ. ನೀವು ಮೊದಲಿನಂತಿಲ್ಲ, ಮಾತ್ರೆ ತೆಗೆದುಕೊಳ್ಳಬೇಕು. ಆರೋಗ್ಯ ಸರಿಯಾಗುವವರೆಗೂ ಸ್ವಲ್ಪ ಹುಷಾರಾಗಿರಿ ಅಪ್ಪ ಎಂದನು. ಮಗನನ್ನು ಕುರಿತು ರಾವ್ರವರು ಕೇಳಿದರು, ನಮ್ಮ ನಂತರ ನಿನ್ನನ್ನು ನೋಡಿಕೊಳ್ಳುವವರು ಯಾರಪ್ಪ? ಅವರ ಮಾತಿಗೆ ನಗುತ್ತಾ, ನನ್ನನ್ನು ಯಾರು ನೋಡಿಕೊಳ್ಳಬೇಕಪ್ಪ, ನನಗೆ ಏನಾಗಿದೆ ಎಂದನು. ಹಾಗಲ್ಲ ಮಗು, ನೀನು ಹೇಗೆ ನಮ್ಮನ್ನು ವಿಚಾರಿಸಿಕೊಳ್ಳುತ್ತೀಯೋ, ನಮ್ಮ ಆರೋಗ್ಯದ ಬಗ್ಗೆ ಗಮನ ಹರಿಸುತ್ತೀಯೋ ಹಾಗೆ ನಿನ್ನನ್ನು ವಿಚಾರಿಸಿಕೊಳ್ಳುವವರು ಒಬ್ಬರು ಇರಬೇಕಲ್ಲವೇ? ನಮಗೂ ವಯಸ್ಸಾಗಿದೆ, ಎಷ್ಟು ದಿನ ನಾವು ಇರುತ್ತೇವೆ? ನಮ್ಮ ನಂತರ ನೀನು ಒಬ್ಬಂಟಿಯಾಗುತ್ತೀಯಾ ಎಂದರು ಸರಿತಾ. ಅಮ್ಮ, ನೀನು ಯಾಕೆ ಇಷ್ಟೊಂದು ಎಮೋಷ್ನಲ್ ಆಗಿ ಮಾತನಾಡುವುದು? ನೀನೇನು ಹೇಳುತ್ತಿರುವೆ? ನನ್ನನ್ನು ಯಾರೂ ನೋಡಿಕೊಳ್ಳುವುದು ಬೇಕಾಗಿಲ್ಲ, ನನಗೆ ಅದರ ಅವಶ್ಯಕತೆಯೂ ಇಲ್ಲ. ನಾನು ನಿಮ್ಮ ಹಾಗೆ ಯಾವುದಕ್ಕೂ ಎಮೋಷ್ನಲ್ ಆಗುವ ವ್ಯಕ್ತಿಯೇ ಅಲ್ಲ.
ನನ್ನ ಆರೋಗ್ಯ ನನ್ನ ಕೈಯಲ್ಲಿದೆ, ಅದು ಬಿಟ್ಟು ಬೇರೆ ಯಾವುದನ್ನು ನಾನು ಯೋಚಿಸುತ್ತಿಲ್ಲ ಎಂದನು. ಆಗ ರಾವ್ರವರು ಮುಂದುವರೆದು, ಬಿಸ್ನೆಸ್ ಹೆಚ್ಚಿಗೆ ಮಾಡಿ ಮುಂದೆ ಏನು ಮಾಡುತ್ತೀಯಾ? ಅದರ ಮುಂದಿನ ರಾಯಭಾರಿ ಯಾರು? ನನ್ನ ನಂತರ ನೀನು ಮುಂದುವರಿಸಿಕೊಂಡು ಹೋಗುತ್ತಿದ್ದೀಯ, ನಿನ್ನ ನಂತರ ಯಾರು? ಸೂರಜ್ಗೆ ಈಗ ಅರ್ಥವಾಯಿತು ತನ್ನ ಅಪ್ಪ ಅಮ್ಮ ಯಾವ ವಿಷಯಕ್ಕೆ ಇಷ್ಟೊಂದು ಪೀಠಿಕೆಯಾಕುತ್ತಿದ್ದಾರೆ ಎಂದು. ಸರಿಯಪ್ಪ, ನೀವು ಹೇಳಬೇಕಾಗಿರುವ ವಿಷಯವನ್ನು ನೇರವಾಗಿ ಹೇಳಿ, ನಿಮ್ಮ ಮನಸ್ಸಿನ ಮಾತನ್ನು ಎಂದನು. ಆಗ ಸರಿತಾರವರು, ಆದಷ್ಟು ಬೇಗ ನೀನು ಮದುವೆಯಾಗಿ ಬಿಡಪ್ಪ, ನಿನ್ನ ಮದುವೆಯನ್ನು ನಾವು ಕಣ್ತುಂಬಿಕೊಳ್ಳುತ್ತೇವೆ. ನೀನು ಯಾರನ್ನಾದರೂ ಪ್ರೀತಿಸಿದ್ದರೆ ಆಕೆಯನ್ನು ಮದುವೆಯಾಗು, ನಮ್ಮದೇನೂ ಅಭ್ಯಂತರವಿಲ್ಲ, ಆದರೆ ಆದಷ್ಟು ಬೇಗ ಮದುವೆಯಾಗು ಎಂದರು. ಅವರ ಮಾತಿಗೆ ಏನೂ ಉತ್ತರ ನೀಡದೆ ಸ್ವಲ್ಪ ಸಮಯ ನೀಡಿ ಯೋಚಿಸಿ ಹೇಳುತ್ತೇನೆ, ಈಗ ಊಟ ಮಾಡೋಣ ಬನ್ನಿ ಎಂದು ಎಲ್ಲರೂ ಊಟಕ್ಕೆ ಕುಳಿತರು. ಸೂರಜ್ ರಾತ್ರಿಯೆಲ್ಲ ಯೋಚಿಸಿದನು. ಅವನಿಗೆ ಎಂದಿಗೂ ಈ ಪ್ರೀತಿ ಪ್ರೇಮ ಎನ್ನುವುದು ಹತ್ತಿರ ಸುಳಿದಿರಲಿಲ್ಲ. ಅವನು ಸಹ ಯಾವ ಹುಡುಗಿಯನ್ನು ಈ ದೃಷ್ಟಿಯಲ್ಲಿ ನೋಡಿರಲಿಲ್ಲವೇನೋ. ಅವನಿಗೆ ಅವನ ಮೇಲೆ ನಗು ಬಂದಿತು. ವಯಸ್ಸಿನ ಸಹಜ ಭಾವವಾದರೂ ಅವನಲ್ಲಿ ಉಂಟಾಗಿರಬೇಕಿತ್ತು. ಆದರೆ ಎಂದೂ ಸಹ ಅವನು ಇದರ ಬಗ್ಗೆ ಯೋಚಿಸದೆ ತನ್ನ ವಿದ್ಯಾಭ್ಯಾಸ, ತನ್ನ ಕೆರಿಯರ್, ತನ್ನ ಸಾಮ್ರಾಜ್ಯವನ್ನು ವಿಸ್ತರಿಸುವುದರ ಕಡೆಗೆ ತನ್ನ ಒಲವನ್ನು ತೋರಿದ್ದನು. ಮನೆಯ ಈ ಪರಿಸ್ಥಿತಿಯಲ್ಲಿ ನಾನು ಅಪ್ಪ ಅಮ್ಮನ ವಿರುದ್ಧ ಮಾತನಾಡಿದರೆ ಅವರು ಖಂಡಿತ ಧೃತಿಗೆಡುತ್ತಾರೆ. ಅಕ್ಕ ಸಹ ಅವರ ನಿಲುವಿಗೆ ವಿರೋಧವಾಗಿ ನಡೆದುಕೊಂಡಿದ್ದಾಳೆ. ಇನ್ನು ಅವರ ಮೇಲಿನ ಗಮನವೆಲ್ಲ ನನ್ನ ಮೇಲೆ ಇರುತ್ತದೆ. ನಾನು ಈ ಸಮಯದಲ್ಲಿ ಅವರಿಗೆ ನೋವುಂಟು ಮಾಡಿದರೆ ಅವರ ಆರೋಗ್ಯ ಸ್ಥಿತಿ ಇನ್ನೂ ಹದಗೆಡುತ್ತದೆ. ಮದುವೆ ತಾನೇ, ಮಾಡಿಕೊಂಡರಾಯಿತು. ನನ್ನ ಅನುಪಸ್ಥಿತಿಯಲ್ಲಿ ಅವರನ್ನು ನೋಡಿಕೊಳ್ಳಲು ಮನೆಯಲ್ಲಿ ಒಬ್ಬರು ಇದ್ದಂತೆ ಆಗುತ್ತದೆ. ಅದೂ ಅಲ್ಲದೆ ಸೂರಜ್ ಸಮಕಾಲೀನರೆಲ್ಲರೂ ಮದುವೆಯಾಗಿದ್ದರು. ಮದುವೆಯಾದರೆ ಒಂದೇ ಹಕ್ಕಿಯಲ್ಲಿ ಎರಡು ಕೆಲಸ ಆದಂತಾಗುತ್ತದೆ. ಇತ್ತ ಮನೆಯವರು ನನ್ನ ಬಗ್ಗೆ ಚಿಂತಿಸುವುದನ್ನು ಕಡಿಮೆ ಮಾಡುತ್ತಾರೆ. ನಾನು ನನ್ನ ಗುರಿಯತ್ತ ಮುಂದುವರಿಯಬಹುದು. ಹೀಗೆಲ್ಲ ಯೋಚಿಸಿ ಬೆಳಿಗ್ಗೆ ತನ್ನ ಅಭಿಪ್ರಾಯವನ್ನು ಅಪ್ಪ ಅಮ್ಮನಿಗೆ ತಿಳಿಸೋಣ ಎಂದುಕೊಂಡನು. ಆದರೆ ಹುಡುಗಿ? ಅವನ ಮನಸ್ಸಿನಲ್ಲಿ ಗೊಂದಲ ಉಂಟಾಯಿತು. ನನಗೆ ಯಾರೂ ಹುಡುಗಿಯರು ಅಷ್ಟಾಗಿ ಪರಿಚಯವಿಲ್ಲ. ಇರುವವರೆಲ್ಲರೂ ಅಮ್ಮನ ವಾತಾವರಣಕ್ಕೆ ಹೊಂದುವವರಲ್ಲ. ಅವರನ್ನೆಲ್ಲ ಮದುವೆ ಮಾಡಿಕೊಂಡರೆ ಅಮ್ಮನ ಸ್ವಭಾವಕ್ಕೆ ತದ್ವಿರುದ್ಧವಾಗಿರುತ್ತದೆ. ಏನು ಮಾಡುವುದು? ಗೆಳೆಯರ ಸಲಹೆ ಕೇಳಲೆ ಅಥವಾ ಇರುವ ಹುಡುಗಿಯರ ಅಭಿಪ್ರಾಯ ಪಡೆಯಲೆ? ನನ್ನ ಫ್ರೆಂಡ್ ಸರ್ಕಲ್ ಇರುವವರು ಯಾರಾದರೂ ನನ್ನನ್ನು ಇಷ್ಟಪಡುತ್ತಿದ್ದರೆ ಅವರನ್ನೇ ಮದುವೆಯಾಗಲೇ? ಏನು ಮಾಡಲಿ ಎಂದು ಚಡಪಡಿಸುತ್ತಿದ್ದನು. ಆಗಲೇ ಅವನಿಗೆ ನೆನಪಾದದ್ದು ಅವನ ಕುಚಿಕು ಕಾರ್ತಿಕ್. ಗಂಟೆ ಹನ್ನೆರಡಾದರೂ ಅವನಿಗೆ ಕಾಲ್ ಮಾಡಿದನು. ನಿದ್ದೆ ಕಣ್ಣಿನಲ್ಲಿದ್ದ ಕಾರ್ತಿಕ್ ಕಾಲ್ ರಿಸೀವ್ ಮಾಡಿ ಹಲೋ ಎಂದನು.
ಇತ್ತ ಸೂರಜ್ ನಾ ಮದುವೆಯಾಗಬೇಕು ಕಣೋ ಎಂದನು. ನಿದ್ದೆ ಕಣ್ಣಿನಲ್ಲಿದ್ದ ಕಾರ್ತಿಕ್ ಸೂರಜ್ ಮಾತು ಕೇಳಿ ಏನಂದೆ ಎಂದು ಆಶ್ಚರ್ಯಗೊಂಡನು. ಏನೋ ಇದು ಈ ಹೊತ್ತಿನಲ್ಲಿ? ಇದು ಏಪ್ರಿಲ್ ತಿಂಗಳಲ್ಲ, ನೀನು ನನ್ನನ್ನು ಫೂಲ್ ಮಾಡೋಕೆ. ಕನಸೇನಾದರೂ ಕಂಡೆಯಾ ಅಥವಾ ನನ್ನನ್ನು ನಿದ್ದೆ ಹಾಳು ಮಾಡಲು ಏನಾದರೂ ಹೊಸ ಉಪಾಯ ಮಾಡಿದೆಯಾ ಎಂದನು. ಹಾಗೇನಿಲ್ಲ ಕಣೋ, ಮನೆಯಲ್ಲಿ ಎಲ್ಲರೂ ಮದುವೆಗೆ ಒತ್ತಾಯಿಸುತ್ತಿದ್ದಾರೆ. ಇತ್ತೀಚೆಗೆ ಅಪ್ಪನ ಆರೋಗ್ಯದಲ್ಲಿ ಸಹ ಏರುಪೇರು ಉಂಟಾಗಿತ್ತು. ಅಕ್ಕ ನೋಡಿದರೆ ಮದುವೆಯೇ ಬೇಡ ಎಂದು ಕುಳಿತಿದ್ದಾಳೆ. ಇನ್ನು ನಾನೂ ಹಾಗೆ ಮಾಡಿದರೆ ಅವರನ್ನು ಸಮಾಧಾನಪಡಿಸುವುದು ಕಷ್ಟ. ಅದಕ್ಕೆ ಅವರಿಗೋಸ್ಕರ ಒಂದು ಮದುವೆ ಮಾಡಿಕೊಳ್ಳುವ ಎಂದು ನಿನ್ನನ್ನು ಕೇಳಿದೆ ಎಂದನು. ಏನೋ ಇಷ್ಟು ಸಲೀಸಾಗಿ ಹೇಳುತ್ತಿದ್ದೀಯಾ, ಮದುವೆ ಎಂದರೆ ಸುಮ್ಮನೆ? ನನ್ನನ್ನು ಕೇಳಿದರೆ ನಾನೇನು ಹೇಳಲಿ ಎಂದನು ಕಾರ್ತಿಕ್. ಆಗ ಸೂರಜ್, ಏನೋ ನಿನ್ನ ಬೆಸ್ಟ್ ಫ್ರೆಂಡ್ ಅಂತ ನಿನಗೆ ಕಾಲ್ ಮಾಡಿದೆ, ಏನಾದರೂ ಟಿಪ್ಸ್ ಕೊಡು, ಮದುವೆ ಆಗ್ಲೋ ಬೇಡವೋ? ಅದಕ್ಕೆ ಕಾರ್ತಿಕ್, ಅಯ್ಯೋ ನಿನ್ನ, ನಾ ಎಲ್ಲಿ ಬೇಡ ಅಂದೆ, ಆದಷ್ಟು ಬೇಗ ಮದುವೆ ಮಾಡಿಕೊ, ನನಗೂ ಒಳ್ಳೆಯ ಊಟ ಸಿಗುತ್ತದೆ ಎಂದು ಛೇಡಿಸಿದನು. ಅದೇನಪ್ಪ ನಾನು ಕೇಳ್ತಾ ಇರೋದು, ಮದುವೆ ಆದರೆ ಯಾರನ್ನಾಗಲಿ, ಅಪ್ಪ ಅಮ್ಮ ತೋರಿಸುವ ಹುಡುಗಿನ ಅಥವಾ ನನ್ನ ಫ್ರೆಂಡ್ ಸರ್ಕಲಲ್ಲಿ ಯಾರನ್ನಾದರೂ ಮದುವೆ ಮಾಡ್ಕೊಳ್ಳ? ನೀನು ಮದುವೆ ಆಗಿದೆಯಾ ಅಲ್ವಾ, ನಿನ್ನ ಲೈಫ್ ಹೇಗಿದೆ? ತುಂಬ ಕನ್ಫ್ಯೂಸ್ ಆಗ್ತಿದೆ ಕಣೋ. ನಾಳೆ ಬೆಳಿಗ್ಗೆ ಅಪ್ಪ ಅಮ್ಮನಿಗೆ ಒಪ್ಪಿಗೆ ಹೇಳಬೇಕು, ಅದಕ್ಕೆ ನಿನ್ನ ಸಲಹೆ ಕೇಳುತ್ತಿದ್ದೇನೆ. ಕಾರ್ತಿಕ್ ಪ್ಲೀಸ್ ನನಗೆ ಹೆಲ್ಪ್ ಮಾಡು ಎಂದನು. ಆಗ ಕಾರ್ತಿಕ್, ನೋಡೋ, ನೀನು ನಿಮ್ಮ ಅಪ್ಪ ಅಮ್ಮನಿಗೋಸ್ಕರ ಮದುವೆಯಾಗುತ್ತಿದ್ದರೆ ಅವರು ನೋಡಿದ ಹುಡುಗಿಯನ್ನೇ ಮದುವೆಯಾಗು, ಅಥವಾ ನಿನ್ನ ಖುಷಿಗಾಗಿ ಮದುವೆಯಾಗುತ್ತಿದ್ದರೆ ನಿನ್ನ ಸ್ವಭಾವಕ್ಕೆ ಹೊಂದುವಂತೆ ನಿನ್ನ ಫ್ರೆಂಡ್ ಸರ್ಕಲ್ನಲ್ಲಿ ಯಾರನ್ನಾದರೂ ಮದುವೆ ಮಾಡಿಕೊ. ಇಷ್ಟವೋ ಕಷ್ಟವೋ ಮದುವೆ ಆದ ಮೇಲೆ ಅವರ ಜೊತೆ ಬಾಳಲೇಬೇಕು. ಅವರು ನಿನಗೆ ಹೊಂದಿಕೊಳ್ಳದಿದ್ದರೆ ಕಷ್ಟವಾಗುತ್ತದೆ. ನೀನು ಒಪ್ಪಿದ ಹುಡುಗಿ ನಿಮ್ಮ ತಂದೆ ತಾಯಿಯನ್ನು ನೋಡಿಕೊಳ್ಳಲ್ಲ ಎಂದರೆ ಏನು ಮಾಡುತ್ತೀಯಾ?